ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. antarapata ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ. ಇಷ್ಟೊತ್ತಾಗ್ಲೇ ಹಾಲ್ನ ಕುಡ್ದಿರ್ಬೇಕಲ್ವಾ ಅಂತ ಅಮಲ ನಗ್ತಿರ್ತಾಳೆ. ಅಲ್ಲಮ್ಮ, ನೀನ್ ಏನ್ ಯೋಚನೆ ಮಾಡಿದ್ಯೋ ಏನೋ ಗೊತ್ತಿಲ್ಲ, ಆದ್ರೆ ಅವ್ರೇನಾದ್ರು ಗೊಟ್ಟಕ್ಕಂದು ನಾಳೆ ಬೆಳಿಗ್ಗೆ ಪೊಲೀಸ್ ಅವರೆಲ್ಲ ಬಂದು ನಮ್ನ ಹಿಡ್ಕೊಂಡ್ರೆ ಏನ್ ಮಾಡೋದು, ಆಗ ನಮ್ದೇ ತಪ್ಪು ಅಂತ ಜೈಲ್ ಒಳಗಡೆ ಹಾಕ್ತಾರೆ, ಯೋಚನೆ ಮಾಡಿದ್ಯಾ, ನಿನ್ ಜೊತೆ ನಾನು ಸಿಗಾಕೋತೀನಿ ಅಂತ ಗಣಪತಿ ಹೇಳ್ತಾರೆ. ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡಿದ್ರೆ ಆಯ್ತು, ಆದ್ರೆ ಮೊದ್ಲು ನನಗ್ ಬೇಕಾಗಿರೋದು ನನ್ ಗೆಲುವು ಅಷ್ಟೇ ಅಂತ ಅಮಲ ಹೇಳ್ತಾಳೆ. ಆದ್ರೂ ಕೂಡ ನನ್ಗೆ ಯಾಕೋ ಭಯ ಆಗ್ತಿದೆ, ಇವಳು ಮಾತಾಡ್ತಿರೋದ್ನ ನೋಡಿದ್ರೆ ತಮ್ಮನ್ನೇ ಸಾಯಿಸ ಕೊಟ್ಟಿದ್ದಾಳೆ, ನನ್ನೂ ಸಿಗಾಕ್ಸ್ಬಿಟ್ರೆ ಏನಪ್ಪಾ ಮಾಡೋದು, ಇವಳಿಂದ ನಾನು ಸಿಗಾಕೋತೀನಿ ಅಂತ ಗಣಪತಿ ಯೋಚನೆ ಮಾಡ್ತಿರ್ತಾರೆ. ಏನ್ ಮಾವ ಯೋಚನೆ ಮಾಡ್ತಿದ್ದೀರಾ ಅಂತ ಅಮಲ ಕೇಳಿದಾಗ, ಏನಿಲ್ಲ ಅಮ್ಮ, ನೀನ್ ಇಷ್ಟು ಕಾನ್ಫಿಡೆನ್ಸ್ ಇಂದ ಹೇಳ್ತಿದ್ಯಾ ಅಂದ್ರೆ ನನ್ಗೆ ಯಾಕೋ ಸ್ವಲ್ಪ ಧೈರ್ಯ ಬರ್ತಿದೆ, ನೋಡೋಣ. ಆದ್ರೆ ದಯವಿಟ್ಟು ನೀನ್ ಗೆದ್ದ ಮೇಲೆ ನನ್ನ ಮಾತ್ರ ಮರಿಬೇಡ ಅಮಲ, ದಯವಿಟ್ಟು ಹೇಗಾದ್ರೂ ಮಾಡಿ ನನ್ನ ಕೂಡ ಕಾಪಾಡು. ನೀನೇನಾದ್ರೂ ಸಿಗಾಕೊಂಡ್ರೆ ನಾನು ಸಿಗಾಕೋತೀನಿ, ನೀನೇನಾದ್ರೂ ಬಚಾವಾದ್ರೆ ಆಮೇಲೆ ನನ್ನ ಸಿಗಾಕ್ಸ್ಬಿಡ್ಬೇಡ, ನನ್ನ ಕಾಪಾಡ್ತೀಯ ಅಲ್ವಾ, ನಿನ್ನೆ ನಂಬಿದೀನಿ ಅಂತ ಗಣಪತಿ ಹೇಳ್ತಾರೆ. ನಾನು ಇದೀನಲ್ಲ ಮಾವ, ನಾನೆಲ್ಲ ನೋಡ್ಕೋತೀನಿ, ಯೋಚನೆ ಮಾಡ್ಬೇಡಿ ಅಂತ ಅಮಲ ಹೇಳ್ತಾಳೆ. ಸರಿ ಆಯ್ತು, ನೀನ್ ಇಷ್ಟೊಂದೆಲ್ಲ ಹೇಳ್ತಾ ಇದೀಯ, ಧೈರ್ಯವಾಗಿದ್ಯಾ ಅಂದ್ರೆ ನನ್ಗೂ ಕೂಡ ಈಗ ಧೈರ್ಯ ಬರ್ತಿದೆ. ಏನೋ ನೀನ್ ಪ್ಲಾನ್ ಮಾಡ್ಕೊಂಡಿದ್ಯಾ, ಅದಕ್ಕೆ ಇಷ್ಟೊಂದು ಆರಾಮಾಗಿದ್ಯಾ, ಹೋಗ್ಲಿ ಬಿಡು, ಏನ್ ಬೇಕಾದ್ರೂ ಮಾಡ್ಕೋ ನೀನು, ಆದ್ರೆ ನನ್ನ ಮಾತ್ರ ಸೇಫ್ ಮಾಡು ಅಂತ ಗಣಪತಿ ಹೇಳಿ ಹೋಗ್ತಾರೆ. ಹಾಗೆ ಅಮಲ ಬೆಳಿಗ್ಗೆ ಎದ್ದಿದ ತಕ್ಷಣ ಅಮಲ ಈಗಾಗ್ಲೇ ಅವರಿಬ್ರು ರೂಮ್ ಬಾಗ್ಲು ತೆಗ್ದಿಲ್ಲ ಅಂದ್ರೆ ಗೊಟ್ಟಕ್ ಅಂದಿರ್ತಾರೆ, ಇಷ್ಟೊತ್ತಾದ್ರೂ ಹೊರಗಡೆ ಬಂದಿಲ್ಲ ಅಂದ್ರೆ ಈಗ ಸಾವಿನ ಸುದ್ದಿ ಕೇಳುತ್ತೆ, ಹೋಗ್ ನೋಡ್ಕೊಂಡ್ ಬರ್ಲಾ, ಎಲ್ರು ಹೋಗಿ ನೋಡಿದ ತಕ್ಷಣನೇ ಎಲ್ರಿಗೂ ಹೇಳ್ತೀನಿ. ಅಮಲ ಮತ್ತೆ sushant ಇಬ್ರು ಎದ್ದೇಳ್ತಿಲ್ಲ, ಉಸಿರಾಡ್ತಿಲ್ಲ ಅಂದಾಗ ಎಲ್ರು ಗಾಬರಿಯಿಂದ ಬಂದ್ ನೋಡ್ತಾರೆ. ಮೊದ್ಲು ಹೋಗ್ ನೋಡ್ತೀನಿ ಅಂತ ಗಣಪತಿ ಹೇಳ್ದಾಗ, ಮಾವ ಸುಮ್ನೆ ನಿಂತ್ಕೊಳ್ಳಿ, ನಾವ್ ಯಾರು ಹೋಗ್ ನೋಡ್ಬಾರ್ದು, ಇಲ್ಲಾಂದ್ರೆ ನಮ್ಮೇಲೆ ಅನುಮಾನ ಬರುತ್ತೆ, ಮೊದ್ಲು ನಾವು ನೋಡ್ ನೋಡ್ಬಾರ್ದು, ಈ ಮನೆಯವ್ರು ಬೇರೆ ಯಾರಾದ್ರೂ ನೋಡಿದ್ಮೇಲೆ ನಾವು ಹೋಗೋಣ ಅಂತ ಅಮಲ ಹೇಳ್ತಾಳೆ. ಹಾಗಂದ್ರೆ ಆ ಸುಭದ್ರ ಇಲ್ಲಾಂದ್ರೆ ಅಮ್ಮ ಯಾರಾದ್ರೂ ಅಕ್ಕ ನೋಡ್ಬೇಕು ಅಂತ ಹೇಳ್ತಿದ್ಯಾ ಅಂತ ಗಣಪತಿ ಹೇಳ್ದಾಗ, ಹೌದು ಮಾವ, ಇಷ್ಟೊತ್ತಾಗ್ಲೇ ಅವ್ರು ಸತ್ತು ಬಿದ್ದಿರ್ತಾರೆ, ನಮ್ ಕೆಲ್ಸ ಆಗತ್ತೆ, ನೀವೇನ್ ಯೋಚನೆ ಮಾಡ್ಬೇಡಿ ಅಂತ ಅಮಲ ಹೇಳ್ತಾಳೆ. ಆದ್ರೆ ನಾನ್ ಸಿಗಾಕೊಂಡ್ರೆ ಏನ್ ಮಾಡೋದು ಅಂತ ಗಣಪತಿ ಹೇಳ್ದಾಗ, ಹಾಗೆಲ್ಲ ಏನೂ ಆಗೋದಿಲ್ಲ ಮಾವ, ನಾಳೆಯಿಂದ ಈ ಮನೇಲಿ ನಂದೇ ರಾಜ್ಯಭಾರ ಆಗುತ್ತೆ, ನಾವು ಖುಷಿಯಾಗಿರ್ಬೋದು. ಇವತ್ತು ಆ sushant ಮತ್ತೆ ಆರಾಧನ್ ಆರಾಧನನ್ ಕತೆ ಮುಗೀತು, ಇವತ್ತು ಅಂತ್ಯ ಆಗುತ್ತೆ ಅಂತ ಅಮಲ ನಗ್ತಿರ್ತಾಳೆ. ಆದ್ರೂ ಭಯ ಆಗ್ತಿದೆ, ಅಲ್ಲ ಸ್ವಂತ ತಮ್ಮನ್ನೇ ಸಾಯ್ಸ ಕೊಟ್ಟಿದ್ಯಾ ನೀನು, ನನ್ ಕೈ ಬಿಡ್ಬೇಡ, ನನ್ಗೆ ಆ sushant ಮೇಲೆ ತುಂಬಾ ಕೋಪ ಇರೋದ್ ಯಾಕ್ ಗೊತ್ತಾ, ನನ್ ಮಗಳನ್ನ ಅವ್ನ್ಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದೆ, ಅದಕ್ಕೋಸ್ಕರನೇ ಅವನ್ ಮೇಲೆ ಕೋಪ ಇರೋದು. ಅವನು ನನ್ ಮಗಳನ್ನ ಮದ್ವೆ ಆಗದೆ ಆರಾಧನನ್ನ ಮದ್ವೆ ಆಗ್ ಬಂದ, ಅವನ ಎತ್ತ ಆಡ್ಸಿ ಅವ್ನ್ ನನ್ ಸೋದರಳಿಯ ಅಂತ ಎಷ್ಟೆಲ್ಲ ಪ್ರೀತಿ ಮಾಡಿದ್ದ, ಆದ್ರೂ ಮೋಸ ಮಾಡ್ಬಿಟ್ಟ, ಅದಕ್ಕೋಸ್ಕರ ಸೇಡ್ ತೀರ್ಸ್ಕೊತಾ ಇದೀನಿ ಅಂತ ಗಣಪತಿ ಹೇಳ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ಬಂದು, ಇದೇನ್ ಅಮಲ ಇಷ್ಟು ಬೇಗ ಎದ್ದಿದ್ಯಾ ಅಂದಾಗ, ಅದು sushant ಮತ್ತೆ aradhana ಎದ್ದಿಲ್ವಾ ಇನ್ನು, ಅವ್ರನ್ನ ಎದ್ದೇಳ್ಸ್ಲಾ ಅಂತ ಅಮಲ ಕೇಳ್ತಾಳೆ. ಬೇಡ ಬೇಡ, ಅವರು ನಿಧಾನವಾಗಿ ಎದ್ದೇಳಿ ಇವತ್ತೊಂದಿನ ಅಂತ ಇಲ್ಲಿ ಸಾವಿತ್ರಿ ಹೇಳ್ತಾರೆ. ಸರಿ ಆಯ್ತಮ್ಮ, ಅವ್ರೇನಾದ್ರೂ ಎಚ್ಚರ ಆಗಿದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ನಾನು ಬೇಗ ಎದ್ದು ರೆಡಿ ಆದೆ ಅಂತ ಅಮಲ ಹೇಳ್ತಾಳೆ. ಸರಿ ಆಯ್ತು, ನಾನು ದೇವ್ರ ಪೂಜೆ ಮಾಡಿ ಬರ್ತೀನಿ ಅಂತ ಸಾವಿತ್ರಿ ಹೋದಾಗ ಸದ್ಯ ಈಗ ಅಮ್ಮ ಹೋಗಿ ನೋಡ್ತಾರೆ. ಆಗ ಎಲ್ರನ್ನೂ ಕರೀತಾರೆ, ನಮ್ಗೆ ಸಿಹಿ ಸುದ್ದಿ ಸಿಗುತ್ತೆ ಅಂತ ಅಮಲ ಅನ್ಕೋತಾ ಇರ್ತಾಳೆ. ಅಶ್ರೀ ಅಷ್ಟ್ರಲ್ಲಿ aradhana ವಾಯ್ಸ್ ಕೇಳಿಸಿದ ತಕ್ಷಣ ಗಣಪತಿ ಮತ್ತೆ ಅಮಲ ಶಾಕ್ ಆಗುತ್ತೆ. ಏನಮ್ಮ ಇದು, ಅಕ್ಕ ಮತ್ತೆ aradhana ಮಾತಾಡ್ತಾರ ತರ ಕೇಳಿಸ್ತಿದ್ಯಲ್ಲ, ಬಾ ಹೋಗ್ ನೋಡೋಣ ಅಂತ ಇಲ್ಲಿ ಗಣಪತಿ ಅಮಲನ ಕರ್ಕೊಂಡು ಹೋಗ್ತಾರೆ. ಏನಮ್ಮ aradhana, ಇವತ್ತಾದ್ರೂ ಲೇಟಾಗಿ ಎದ್ದೇಳ್ಬೇಕು ತಾನೇ, ದಿನ ಇದ್ದಿದ್ದೆ, ನೀನ್ ಇದೆಲ್ಲ ಯಾಕೆ ಮಾಡಕ್ ಹೋದೆ ಅಂತ ಸಾವಿತ್ರಿ ಹೇಳ್ತಾರೆ. ಪರವಾಗಿಲ್ಲ ಅತ್ತೆ, ತಿಂಡಿ ಮಾಡಕ್ಕೆ ಅಂತ ಎದ್ದೆ, ದಿನ ಬೆಳಿಗ್ಗೆ ಎದ್ದು ಬೇಗ ಅಭ್ಯಾಸ ಅಲ್ವಾ, ಅದಕ್ಕೆ ಎದ್ದು ನಾನೇ ಪೂಜೆ ಮಾಡ್ದೆ ಅಂತ ಇಲ್ಲಿ aradhana ಹೇಳ್ತಾಳೆ. ಅಂದಾಗೆ ಅಮಲ ನಿನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತಿದ್ಲಂತೆ, ನೀವಿಬ್ರು ಎಚ್ಚರ ಆಗಿ ರೆಡಿ ಆಗಿದ್ರೆ ಕರ್ಕೊಂಡು ಹೋಗೋಣ ಅಂತ ರೆಡಿ ಆಗಿದ್ದಾಳೆ, ದೇವಸ್ಥಾನಕ್ಕೆ ಹೋಗ್ ಬರೋಣ ರೆಡಿಯಾಗಿ ಅಂತ ಸಾವಿತ್ರಿ ಹೇಳ್ತಾರೆ. ಇದೇನಿದು ಇದ್ದಕ್ಕಿದ್ದಾಗೆ ದೇವಸ್ಥಾನ ಅಂತಿದ್ದಾಳಲ್ಲ, ಯಾಕೋ ಮಿಸ್ ಹೊಡಿತಿದೆ ಅಂತ aradhana ಯೋಚನೆ ಮಾಡ್ತಿರ್ತಾಳೆ. ಏನಮಲ ನಿನ್ ಪ್ಲಾನ್ ಉಲ್ಟಾ ಆಯ್ತು ಅಂತ ಯೋಚನೆ ಮಾಡ್ತಿದ್ಯಾ ಅಂತ ಅಜ್ಜಿ ಹೇಳ್ದಾಗ, ಅಜ್ಜಿ ಏನ್ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ ಅಮಲ. ಹೌದು, ನನಗ್ ಗೊತ್ತು ನೀನೇನೋ ಕಿತಾಪತಿ ಮಾಡಿರ್ತೀಯ ಅಂತ, ಅದಕ್ಕೆ ರಾತ್ರಿನೇ ನಾನು ಅವ್ರಿಬ್ರು ಹಾಲ್ ಕುಡಿಯೋದ್ನ ತಪ್ಪಿಸ್ದೆ. ಅವ್ರು ಹಾಲ್ ಕುಡಿಬೇಕಾದ್ರೆ ನಾನು ರೂಮ್ ಬಾಗ್ಲು ತಟ್ತೆ, ಯಾರ್ ರಾಜದು ಇಷ್ಟೊತ್ತಲ್ಲಿ ಅಂತ, ಯಾರೋ ಬಾಗ್ಲು ತಟ್ತಿದ್ದಾರೆ ಹೋಗ್ ನೋಡ್ತೀನಿ ಅಂತ aradhana ಬಂದ್ ಬಾಗ್ಲು ತೆಗೆದ್ಲು. ಏನ್ ಮಾಡ್ತಿದ್ದೀರಾ ಇಬ್ರು ಇಷ್ಟೊತ್ತಲ್ಲಿ ಯಾಕೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ, ತಪ್ಪಾಯ್ತು ನಿಮ್ಗೆ ಡಿಸ್ಟರ್ಬ್ ಆಯ್ತು ಅನ್ಸುತ್ತೆ, ಆದ್ರೆ ಆ ಹಾಲ್ನ ಕುಡಿದ್ಬಿಟ್ರಾ ಅಂತ ಕೇಳ್ದೆ. ಆಗ sushant ಇಲ್ಲ ಅಂದ. ನಾನು ಸರಿ ಆಯ್ತು ಹಾಗಾದ್ರೆ ಆ ಹಾಲ್ ಹಾಲ್ ಕುಡಿಬೇಡಿ, ಈಗ ನೀವ್ ನೀವ್ ಮಾಡ್ಕೊಂಡಿರೋದು ಈ ಹಾಲ್ ಕುಡಿಯೋ ಅಂತ ಪದ್ಧತಿ, ಕೇಸರಿ ಹಾಲು ದೇಹಕ್ಕೆ ಒಳ್ಳೇದೆ, ಆದ್ರೆ ಲೇಹ ಹಾಕಿರೋ ಹಾಲ್ನೇ ಕುಡಿಬೇಕು ಈಗ, ಅದಕ್ಕೆ ತಂದಿದ್ದೀನಿ ತಗೊಳ್ಳಿ ಅಂತ aradhana ಮತ್ತೆ sushant ಗೆ ಆ ಹಾಲ್ ತಗೊಂಡು ಬೇರೆ ಹಾಲ್ನ ಕೊಟ್ಟು ಬಂದೆ. ಓ ಇಷ್ಟೊತ್ತರ್ಗು ಯಾಕೆ ನಾನ್ ಕಾಯ್ತಾ ನಿಂತಿದ್ದೀನಿ, ಇನ್ನೂ ಯಾಕೆ ಈ ಮುದುಕಿ ಹೋಗಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ, ಈಗ್ಲೇ ಹೋಗ್ತೀನಿ, ನೀವಿಬ್ರು ಆರಾಮಾಗಿ ಮಾತಾಡ್ಕೊಂಡಿರ್ಬೋದು ಅಂತ ಹೇಳಿ aradhana ಹತ್ರ ಹಾಲ್ ತಗೊಂಡು ಬೇರೆ ಹಾಲ್ನ ಕೊಟ್ಟು ಬಂದೆ. ನೀನ್ ಏನೋ ಮಾಡಿರ್ತೀಯ ಅಂತಾನೆ ನಾನು ಸುಬ್ಬಿಗೆ ಹೇಳಿದ್ದೆ, ನಿನ್ ಮೇಲೆ ಒಂದ್ ಕಣ್ಣಿಡು ಅಂತ. ಅವಳೇ ಬಂದು ಹೇಳಿದ್ದು, ನೀನು ಹಾಲ್ಗೆ ವಿಷ ಬೆರೆಸಿರೋದು ವಿಷಯನ ಸುಬ್ಬಿ ಹೇಳಿದ್ಮೇಲೆ ಆ ಹಾಲ್ನ ನಾನು ಬದಲಾಯಿಸ್ದೆ, ಆದ್ರಿಂದಾನೇ sushant ಮತ್ತೆ aradhana ಗೆ ಏನೂ ಆಗಿಲ್ಲ, ನೀನ್ ಅನ್ಕೊಂಡಾಗೆ ಏನು ನಡೆಯಲ್ಲ, ನಿನ್ ಪ್ಲಾನ್ ಎಲ್ಲ ಉಲ್ಟಾ ಮಾಡಕ್ಕೆ ಅಂತಾನೆ ನಾನ್ ಬಂದಿರೋದು, ನಿನ್ ಬುದ್ಧಿ ಏನು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ, ಆದ್ರೆ ಈ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ನಿನ್ನ ತುಂಬಾ ಚೆನ್ನಾಗಿ ನಂಬ್ಕೊಂಡಿದ್ದಾರೆ ಅವರು, ನೀನ್ ಎಂತ ಹುಳ ಈ ಮನೇನ ಮಟ್ಟ ಹಾಕಕ್ ಬಂದಿರೋಳು ಅಂತ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನನ್ ಮಗಳು ಮತ್ತೆ ಅಳಿಯಂಗೆ ಆದಷ್ಟು ಬೇಗ ನಿನ್ನ ಮುಖವಾಡ ಏನು ಅಂತ ಕಳ್ಚಿ ತೋರಿಸ್ತೀನಿ, ನಿನ್ನ ಅವರು ಒದ್ದು ಮನೆಯಿಂದ ಹೊರಗಡೆ ಹಾಕ್ಬೇಕು, ಹಾಗ್ ಮಾಡ್ತೀನಿ ಅಂತ ಅಜ್ಜಿ ಹೇಳ್ದಾಗ ಅಮಲ ಮತ್ತೆ ಗಣಪತಿಗ್ ಶಾಕ್ ಆಗುತ್ತೆ. ಏ ಗಣಪತಿ, ನನಗೆ ಗೊತ್ತಿದೆ ನೀನು ಅವಳ ತಾಳಕ್ ತಕ್ಕಂಗ್ ಕುಣಿತಿದ್ಯಾ ಅಂತ, ನಿನ್ ಪಾಡಿಗ್ ನೀನು ಅವಳ ಸಾವಾಸ ಬಿಟ್ಟು ಇದ್ರೆ ಒಳ್ಳೇದು, ಇಲ್ಲ ಅದೇ ಈ ಅಮ್ಮ ಏನು ಅಂತ ಗೊತ್ತಾಗುತ್ತೆ ಅಂತ ಕೋಪ ಮಾಡ್ಕೊಂಡು ಅಜ್ಜಿ ಹೇಳ್ತಾರೆ. ನೋಡು, ಆದಷ್ಟು ನೀನು ಅವ್ರಿಬ್ರಿಂದ ದೂರ ಇದ್ರೆ ಒಳ್ಳೇದು, ಇಲ್ಲ ಆದ್ರೆ ನಾನು ಏನು ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ ಅಂತ ಅಜ್ಜಿ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ ಅಮಲಾಗೆ. ಈ ಅಜ್ಜಿ ನನ್ಗೇನೆ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ದಾರೆ, ಈ ಮುದ್ಕಿಗೆ ಒಂದ್ ಗತಿ ಕಾಣಿಸ್ಬೇಕು, ಅದ್ ಹೇಗೆ ಯಾರು ಏನ್ ತಡೀತಾರೆ ನಾನು ನೋಡೇ ಬಿಡ್ತೀನಿ, ಒಟ್ನಲ್ಲಿ ಈ ಮನೆ ಮಾತ್ರ ಚೆನ್ನಾಗಿರ್ಬಾರ್ದು, ಆ sushant ಈ ಮನೆಯಿಂದ ದೂರ ಆಗ್ಬೇಕು, ಆ aradhana ನು ದೂರ ಆಗ್ಬೇಕು ಅಂತ ಅನ್ಕೋತಿರ್ತಾಳೆ ಅಮಲ. ನಾನು ಹೇಳ್ದೆ ಅಮ್ಮ ಬಂದಿದ್ದಾಳೆ, ನಮ್ ಪ್ಲಾನ್ ಏನು ವರ್ಕೌಟ್ ಆಗಲ್ಲ, ಅಮ್ಮ ಎಲ್ಲಾನು ಉಲ್ಟಾ ಮಾಡ್ತಾಳೆ ಅಂತ. ಹಾಗೆ ಆಗೋಯ್ತು, ಅಮ್ಮನ್ಗೆಲ್ಲ ಸತ್ಯ ಗೊತ್ತಾಗಿದೆ, ನಾನು ನಿನ್ ಜೊತೆ ಕೈ ಜೋಡಿಸಿದ್ದೀನಿ ಅಂತ ಗೊತ್ತಾಗಿ ಇನ್ ನನಗೆ ಏನ್ ಮಾಡ್ತಾಳೋ ಏನೋ ಭಯ ಆಗ್ತಿದೆ ಅಮಲ.
ಏನಾಗುತ್ತೋ ಮುಂದೆ ಅಂತ ಟೆನ್ಷನ್ ಆಗಿ ಗಣಪತಿ ಹೇಳ್ತಾನೆ. ಮಾವ, ನೀವೇನ್ ಯೋಚನೆ ಮಾಡ್ಬೇಡಿ, ಅಜ್ಜಿ ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ನಾನ್ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀನಿ. ಈ ಅಮಲ ಬಣ್ಣನೂ ಗೊತ್ತಾಗಲ್ಲ, ನೀವು ಸಿಗಾಕೊಳ್ಳೋದಿಲ್ಲ. ಆದ್ರೆ aradhana ಮತ್ತೆ sushant ಮಾತ್ರ ದೂರ ಆಗಿ ಈ ಮನೆಯಿಂದ ಹೋಗ್ತಾ ಇರ್ತಾರೆ. ನೋಡ್ತಾ ಇರಿ, ಅಜ್ಜಿ ಬಂದ್ರು ತಡಿಯಕ್ಕಾಗಲ್ಲ, ಇನ್ಯಾರು ಬಂದ್ರು ತಡಿಯಕ್ಕಾಗಲ್ಲ ಅಂತ ಅಮಲ ಹೇಳ್ತಿರ್ತಾಳೆ. ಈ ಮನೆ ವಾರಸ್ದಾರಿಕೆ ನನಗ್ ಬರ್ಬೇಕು, ನನಗ್ ಮಾತ್ರನೇ ಬರ್ಬೇಕು ಅಂತ ಅಮಲ ಕೋಪ ಮಾಡ್ಕೊಂಡು ಅನ್ಕೋತಿರ್ತಾಳೆ. sushant ಮತ್ತೆ aradhana ನ ಇಬ್ರೂನು ಕೂರ್ಸಿ ಆರತಿ ಮಾಡ್ಬೇಕು, ಪೂಜೆ ಮಾಡ್ಬೇಕು ಅಂತ ಸಾವಿತ್ರಿ ಹೇಳ್ತಾರೆ. ಅಮ್ಮ, ನಿನ್ನೆನೆ ಆರತಿ ಎಲ್ಲ ಆಯ್ತಲ್ಲ, ಇದ್ಯಾಕೆ ಅಂತ sushant ಕೇಳ್ತಾನೆ. ಹೊಸದಾಗ್ ಮದ್ವೆ ಮದ್ವೆ ಆಗಿರೋ ಜೋಡಿಗೆ ಈ ತರ ಮಾಡ್ಬೇಕು ಮರುದಿನ, ಆದ್ರೆ ನೀವು ಮೊದಲನೇ ಮೊದಲನೇ ಸರಿ ಮದ್ವೆ ಆದಾಗ ಇದನ್ನೆಲ್ಲ ಮಾಡಕ್ ಆಗ್ಲಿಲ್ಲ, ಅದಕ್ಕೆ ಈಗ ಮಾಡ್ತಾ ಇರೋದು, ಕುತ್ಕೊಳ್ಳಪ್ಪ ನೀನು ಅಂತ ಅಜ್ಜಿ ಹೇಳಿ ಆರತಿ ಮಾಡ್ತಾರೆ sushant ಮತ್ತೆ aradhana ಗೆ. ಅಮ್ಮ, ಲೆಕ್ಕ ಹೇಳ್ಬೇಕು ಅಂದ್ರೆ ಈ ಶಾಸ್ತ್ರ ಎಲ್ಲ ತವ್ರ ಮನೇಲಿ ಮಾಡ್ಬೇಕಲ್ವಾ, ಅಂದ್ರೆ aradhana ತವ್ರ ಮನೇಲಿ ಅಂತ ಅಮಲ ಹೇಳ್ದಾಗ ತುಂಬಾನೇ ಬೇಜಾರಾಗುತ್ತೆ aradhana ಗೆ. ಹೌದೌದು, ಇದು ವಟಾರದಲ್ಲಿ ನಡಿಬೇಕಾಗಿತ್ತು, ಆದ್ರೆ ಮಹೇಶ ಅವರು ಮತ್ತೆ ಈ aradhana ನ ವಟಾರಕ್ ಸೇರ್ಸೋದಿರ್ಲಿ, ಮನೆಗೆ ಹೋದ್ರೆ ಉಪಚಾರನೂ ಮಾಡೋದಿಲ್ಲ, ಏನ್ ಮಾಡಕ್ಕಾಗತ್ತೆ, ಎಲ್ಲಾರು ಪಡ್ಕೊಂಡ್ ಬಂದಿರ್ಬೇಕು ಆ ಭಾಗ್ಯನ ತವ್ರ ಮನೆಗೆ ಹೋಗಿ ಉಪಚಾರ ಪಡೆಯೋದ್ನ ಅಂತ ಮಹೇಶ ಹೇಳ್ತಾರೆ. ಹೌದೌದು, ಪಾಪ ಬೇಜಾರಾಗ್ತಿದೆ aradhana ನೋಡಿದ್ರೆ ಅಂತ ಅಮಲ ಹೇಳ್ತಾಳೆ. ಹೌದಲ್ವಾ, ಈ ಊಟ ಉಪಚಾರ ಆರತಿ ಎಲ್ಲ ನನ್ ತವ್ರ ಮನೆ ಮನೇಲಿ ನಡಿಬೇಕಾಗಿತ್ತು, ಆದ್ರೆ ಮಹೇಶ್ ಸರು ಇದ್ಯಾವುದಕ್ಕೂ ಅವಕಾಶ ಕೊಡೋದಿಲ್ಲ. ಆದ್ರೂ ಕೂಡ ಆ ತವ್ರ ಮನೇಲಿ ನಡೀದೇ ಇರೋ ಅಂತ ಕಾರ್ಯಕ್ರಮ ನನ್ಗೆ ಯಾವ್ದು ಬೇಡ, ತುಂಬಾನೇ ಬೇಜಾರಾಗ್ತಿದೆ ನನ್ಗೆ. ಈಗ ಅಮ್ಮನ ಹತ್ರ ಹೋಗಿ ವಟಾರದವ್ರ ಆಶೀರ್ವಾದ, ಅಮ್ಮನ ಆಶೀರ್ವಾದ ತಗೊಂಡು ನೋಡ್ಕೊಂಡ್ ಮುಂಡು ಮಾತಾಡ್ಸ್ಕೊಂಡ್ ಬರ್ಬೇಕು ಅನ್ನಿಸ್ತಿದೆ ಅಂತ ಬೇಜಾರಿಂದ aradhana ಅನ್ಕೋತಾ ಇರ್ತಾರೆ. aradhana, ನೀನೇನ್ ಯೋಚನೆ ಮಾಡ್ಬೇಡ ಅಮ್ಮ, ನಿನ್ಗೆ ಇದೇ ಗಂಡನ್ ಮನೆ, ಇದೇ ತವ್ರ ಮನೆ, ನಾನೇ ನಿನ್ ತಾಯಿ ತರ, ನಾನೇ ನಿನ್ ಅತ್ತೆ ತರ, ಸರಿನಾ, ಬೇಜಾರ್ ಮಾಡ್ಕೋಬೇಡ ಅಂತ ಸಾವಿತ್ರಿ ಹೇಳ್ದಾಗ, ನೋಡ್ದೆ ನಿನ್ಗೆ ಎಂತ ಒಳ್ಳೆ ಮನೆ ಸಿಕ್ಕಿದೆ ಅಲ್ಲ, ತಾಯಿ ತಾಯಿ ಮನೆ ಇದೇನೆ ಅಂದ್ರೆ ನಿನ್ಗೆ ಇವರೇ ತಾಯಿ, ಗಂಡನ್ ಮನೆನೆ ತವ್ರ ಮನೆ ಅಂತ ಹೇಳುವಂತ ಭಾಗ್ಯ ಎಷ್ಟು ಜನಕ್ ಸಿಗುತ್ತೆ. ಹಾಗೇನೆ ಅತ್ತೆನೆ ತಾಯಿ ತರ ನೋಡ್ಕೊಳ್ಳೋ ಅಂತ ಅತ್ತೆ ಎಷ್ಟು ಜನಕ್ ಸಿಗ್ತಾರೆ ಹೇಳು, ನಿಜವಾಗ್ಲೂ ನೀನು ತುಂಬಾನೇ ಪುಣ್ಯ ಮಾಡಿದ್ಯಾ aradhana ಅಂತ ಅಜ್ಜಿ ದೃಷ್ಟಿ ತೆಗಿತಾರೆ. ಆಗ aradhana ಖುಷಿ ಆಗುತ್ತೆ. ಅಮಲ ಈ ಅಜ್ಜಿ ಎಲ್ಲದಕ್ಕೂ ಅಡ್ಗಾಲ್ ಹಾಕ್ತಿದಾರಲ್ಲ ಅಂತ ಕೋಪ ಮಾಡ್ಕೋತಿರ್ತಾಳೆ. ಇದೇ ನಮ್ಮ ತಲೆ ಇನ್ನೂ ಒದ್ದೆ ಇದೆ, ಸ್ನಾನ ಮಾಡಿದ್ಮೇಲೆ ಸಾಂಬ್ರಾಣಿ ಹೊಗೆ ಹಾಕ್ಸ್ಕೋಬೇಕು ತಾನೆ, ಏ ಸುಬ್ಬಿ ಏನೇ ಮಾಡ್ತಿದ್ಯಾ, ಸಾಂಬ್ರಾಣಿ ಹೊಗೆ ತಗೊಂಡ್ ಬಾ ಅಂದಾಗ, ಅಯ್ಯೋ ಅಜ್ಜಿ ಅದಕ್ಕೆಲ್ಲ ಟೈಮ್ ಇಲ್ಲ, ನಾನು aradhana ಅವ್ರನ್ನ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ, ಬನ್ನಿ aradhana ಅವರೇ ಅಂತ sushant ಹೇಳ್ತಾನೆ. ಏ ಎಲ್ಲಿಗೋ ಇಷ್ಟೊಂದು ಅವಸರದಿಂದ ಕರ್ಕೊಂಡು ಹೋಗ್ತಿದ್ಯಾ ಅಂತ ಅಜ್ಜಿ ಮತ್ತೆ ಸಾವಿತ್ರಿ ಹೇಳಿದಾಗ, ಅದೆಲ್ಲ ಈಗ ಹೇಳಕ್ಕಾಗಲ್ಲ, ಬಂದ್ ಹೇಳ್ತೀನಿ, ಬನ್ನಿ aradhana ಅವರೇ ಅಂತ ಕರ್ಕೊಂಡು ಹೋಗ್ತಾನೆ. ರಾಜ್ ಒಂದ್ ನಿಮಿಷ ಎಲ್ಲಿಗೆ ಅಂತ ಹೇಳಿದ್ರು ಕೂಡ ಕರ್ಕೊಂಡು ಹೋಗಿದ ತಕ್ಷಣ ಅಮಲ ಟೆನ್ಷನ್ ಇಂದ ಎಲ್ಲಿಗಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಹೇಗೆ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.